ನನ್ನ ಮಗಳಿಗಾದರೂ ಹೇಳೋಣ ಈ ಖುಷಿ ವಿಚಾರನ, ಅವ್ರಣ್ಣ ಮದುವೆಗೆ ಒಪ್ಕೊಂಡ ಕೊನೆಗೂನು ಅಂತ. ನಂದು ಎಲ್ಲ ಕೆಲಸ ಮುಗ್ದಿದೆ, ಅವಳದು ಮುಗ್ದಿರುತ್ತೆ ಅನಿಸುತ್ತೆ. ನೋಡೋಣ, ಫೋನ್ ಮಾಡಿ ಮಾತಾಡೋಣ ಅವಳ ಜೊತೆ. ಹಲೋ ಶಿವಾನಿ, ಏನು ಮಾಡ್ತಿದ್ದೀಯಮ್ಮ? ಆಯ್ತಾ ಕೆಲಸ ಎಲ್ಲ?
ಹಾಂ ಆಯ್ತಮ್ಮ, ಕೆಲಸ ಎಲ್ಲ ಮುಗೀತು. ಇವಾಗ ತಿಂಡಿ ತಿನ್ನೋಣ ಅಂತ ಕುತ್ಕೊಂಡೆ, ಅಷ್ಟರಲ್ಲಿ ನಿನ್ನ ಫೋನ್ ಬಂತಮ್ಮ.
ಯಾಕೆ ಶಿವಾನಿ ಇಷ್ಟೊಂದು ಲೇಟಾಗಿ ತಿಂಡಿ ತಿಂತೀಯ? ಬೇಗ ತಿನ್ನಬೇಕು ತಾನೇ, ಕೆಲಸ ಎಲ್ಲ ಬೇಗ ಮುಗಿಸಿ.
ಹಾಂ, ಬೇಗನೆ ತಿಂತಾ ಇದೆ ಅಮ್ಮ. ಇವತ್ತು ನಿಮ್ಮ ಅಳಿಯಂದ್ರು ಕೆಲಸಕ್ಕೆ ಲೇಟಾಗಿ ಹೋದರು, ಅದಕ್ಕೆ ಸರಿ ಅವ್ರು ಹೋದ್ಮೇಲೆ ತಿನ್ನೋಣ ಅಂದ್ಕೊಂಡು ಸುಮ್ಮನಾದೆ ಅಮ್ಮ. ಅದಕ್ಕೆ ಇವಾಗ ತಿನ್ನೋಣ ಅಂತ ತಗೊಂಡೆ.
ಏನು ಮಾಡಿದ್ದಮ್ಮ ಶಿವಾನಿ ತಿಂಡಿನ?
ಹಾಂ, ಚಪಾತಿ ಮಾಡಿ ದಾಲ್ ಮಾಡಿದ್ದೆ ಅಮ್ಮ. ನೀವೇನು ಮಾಡಿದ್ರಿ?
ನಾನು ಉಪ್ಪಿಟ್ಟು ಮಾಡಿದ್ದೆ ಕಣಮ್ಮ. ಅಪ್ಪ ಹೊರಗಡೆ ಬೇಗ ಹೋಗಬೇಕು, ಕೆಲಸ ಇದೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ಉಪ್ಪಿಟ್ಟಾದರೆ ಬೇಗ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಮಾಡಿದೆ. ಅದಕ್ಕೆ ನಿಮ್ಮಪ್ಪ ನೋಡಿದ್ಯಲ್ಲ ರಾಗ ಆಡೋದು, ಯಾವಾಗಲೂ ಇದೊಂದು ಮಾಡಿಬಿಡ್ತಾಳೆ ಮಾಡಿಬಿಡ್ತಾಳೆ ಅಂತ ಅಂತಾಯಿದ್ರು. ಸ್ವಲ್ಪ ತಿನ್ಕೊಂಡು ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ಅಡುಗೆ ಮಾಡಿದ್ರೆ ಬಂದು ಊಟ ಮಾಡ್ತಾರೆ ಕಣಮ್ಮ.
ಅಪ್ಪನಿಗೆ ಅದು ಇಷ್ಟ ಇಲ್ಲ ಅಂತಂದ್ರು ಯಾಕಮ್ಮ ಅದನ್ನು ಮಾಡ್ತೀರಾ ನೀವು?
ಎಷ್ಟೇ ಅದು ಅಪ್ಪನ ಮಗಳಲ್ವಾ, ಅದಕ್ಕೆ ಅಪ್ಪನ ಇಷ್ಟನೇ ಹೇಳ್ತಾ ಇರ್ತೀಯ ಯಾವಾಗ್ಲೂ. ಏನು ಒಂದಿನ ಮಾಡಿದ್ರೆ ಏನಾಗಲ್ಲ ಬಿಡು. ಅಯ್ಯೋ, ನಿಮ್ಮ ಅಪ್ಪನ ವಿಚಾರ ಮಾತಾಡಿಕೊಂಡು ಏನು ವಿಚಾರಕ್ಕೆ ಕಾಲ್ ಮಾಡಿದ್ದೆ, ಏನು ಹೇಳಬೇಕು ಅಂತ ಅಂದ್ಕೊಂಡು ಫೋನ್ ಮಾಡಿದೆ ಅಂತ ಅನ್ನೋದನ್ನೇ ಮರ್ತೋಗ್ತಾ ಇದ್ದೀನಿ.
ಏನಮ್ಮ ಅಂತ ವಿಚಾರ ಹೇಳಕ್ಕೆ ಅಂತ ಫೋನ್ ಮಾಡಿದ್ದು?
ಏನಿಲ್ಲ ಶಿವಾನಿ, ನಿಮ್ಮಣ್ಣ ಮದುವೆ ಆಗ್ತೀನಿ ಅಂತ ಒಪ್ಕೊಂಡಿದ್ದಾನೆ. ಇವಾಗ ಹುಡುಗಿ ಹುಡ್ಕೋಕ್ಕೆ ಸ್ಟಾರ್ಟ್ ಮಾಡ್ಬೇಕು ಇವಾಗ.
ಹೌದಾ ಅಮ್ಮ, ಅಣ್ಣ ಕೊನೆಗೂ ಮದುವೆಗೆ ಒಪ್ಕೊಂಡ? ಅಯ್ಯೋ, ನಂಗಂತೂ ತುಂಬ ಖುಷಿ ಆಗ್ತಾ ಇದೆ ಅಮ್ಮ. ಇಲ್ಲೂ ಎಲ್ಲರೂ ಕೇಳ್ತಾ ಇದ್ರು, ಯಾಕೆ ನಿಮ್ಮ ಅಣ್ಣಂಗೆ ಇನ್ನೂ ಮದುವೆ ಮಾಡ್ತಾ ಇಲ್ಲ, ಮದುವೆ ಮಾಡ್ತಾ ಇಲ್ಲ, ಏಜ್ ಆಗ್ತಾ ಇದೆ ಅಲ್ವಾ ಅವ್ರಿಗೂ ಅಂತ ಕೇಳ್ತಾನೆ ಇದ್ರಮ್ಮ. ನನಗಂತೂ ಉತ್ತರ ಹೇಳಿ ಹೇಳಿ ಸಾಕಾಗಿತ್ತು.
ಅಯ್ಯೋ, ಈಗಲೂ ಬೇಡ ಅಂತಾನೆ ಇದ್ದ ಕಣಮ್ಮ, ಇನ್ನೂ ಸ್ವಲ್ಪ ದಿನ ಹೋಗಲಿ ಅಂತ. ನಾನು ನಿಮ್ಮಪ್ಪ ಸೇರಿಕೊಂಡು ಈಗಲೇ ನೋಡಿದ್ರೆ ಈಗಲೇ ಆಗ್ಬಿಡಲ್ಲ, ಹುಡುಗಿನ ಫಸ್ಟ್ ಹುಡ್ಕೋಣ, ಆಮೇಲೆ ಮದುವೆ ಮಾಡೋಣ ಅಂತ ಹೇಳಿದ್ದೀವಮ್ಮ. ಅದಕ್ಕೆ ಹ್ಞೂ ಆಯಿತು ನೋಡಿ ಹುಡುಗಿನ ಅಂತ ಹೇಳಿದ್ದಾನೆ. ನಿಮ್ಮ ಅತ್ತೆ ಕಡೆ ಒಂದು ಹುಡುಗಿ ಇತ್ತಲ್ಲಮ್ಮ, ಆ ಹುಡುಗಿನೇನಾದರೂ ಮಾಡಿಕೊಡ್ತಾರಾ ಕೇಳೋಣ ಅಂತ ಅಂದ್ಕೊಂಡೆ.
ಅಯ್ಯೋ ಅಮ್ಮ, ಆ ಹುಡುಗಿನ ನಮ್ಮ ಮನೆಗಂತೂ ಹೊಂದ್ಕೊಳ್ಳೋದಿಲ್ಲ ಬಿಡು. ಅವಳಂತೂ ಬೇಡವೇ ಬೇಡ ಅಮ್ಮ, ಸುಮ್ಮನೆ ಕೇಳಿ ಯಾಕಿಲ್ಲ ಅನ್ಸ್ಕೊಂತೀರ. ಆ ಹುಡುಗಿ ಯಾವ ಹುಡುಗ ಬಂದರೂ ಒಪ್ಪೋದಿಲ್ಲ. ಏನಾದರೂ ಒಂದು ಕಾರಣ ಹೇಳಿ ಮದುವೆನ ಮುಂದೆ ಆಗ್ತಾನೆ ಇದ್ದಾಳೆ. ಯಾರನ್ನ ಇಷ್ಟಪಟ್ಟಿದ್ದಾಳೆ ಅಂತ ಹೇಳ್ತಿರ್ತಾರೆ, ನನಗಾದರೆ ಅದು ಸರಿಯಾಗಿ ಗೊತ್ತಿಲ್ಲ ಅಮ್ಮ. ಆಮೇಲೆ ಅವಳಿಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅತ್ತೆ ಮಾವ ಇರಲೇಬಾರ್ದಂತೆ, ಆಮೇಲೆ ಒಬ್ಬನೇ ಮಗ ಆಗಿರ್ಬೇಕಂತೆ, ಫಾರಿನ್ಗೆ ಅಲ್ಲಿದ್ರೆ ಇನ್ನೂ ಒಳ್ಳೇದು ಅಂತ ಹೇಳ್ತಾ ಇರ್ತಾಳೆ. ಹಳ್ಳಿಗೆಲ್ಲ ಮತ್ತೆ ಇರೋದಿಲ್ಲ ನಾನಂತೂ ಅಂತ ಹೇಳ್ತಾ ಇರ್ತಾಳಮ್ಮ.
ಅಯ್ಯೋ ಹೌದೇನಮ್ಮ, ಹುಡುಗಿರು ಆ ಥರ ಎಲ್ಲ ಕೇಳ್ತಾರೆ ಇವಾಗ? ನಮ್ಮ ಕಾಲದಲ್ಲಿ ನೋಡು, ಅಪ್ಪ ಅಮ್ಮ ಯಾರನ್ನ ತೋರಿಸ್ತಾರೋ ಅವ್ರನ್ನೇ ಮಾಡಿಕೊಂಡು ಜೀವನ ಮಾಡ್ತಾಯಿದ್ದೀವಿ. ನೀನು ನೋಡಮ್ಮ, ನಾವು ಹೇಳಿದ ಕಡೆನೇ ತಾನೇ, ನಾವು ಒಪ್ಪಿದ ಕಡೆನೇ ತಾನೇ ಮದುವೆ ಆಗಿ ಜೀವನ ಮಾಡ್ತಾ ಇರೋದು.
ಅಯ್ಯೋ, ನಮ್ಮ ಥರ ಎಲ್ಲ ಅಲ್ಲ ಬಿಡಮ್ಮ, ಈಗಿನವ್ರಂತೂ ಹಂಗೇನೆ ಮಾಡೋದು. ಅವಳು ಲೀಸ್ಟ್ ಕೇಳಿದ್ರೆ ನನಗಂತೂ ತಲೆ ಸುತ್ತೆ ಬಿದ್ದೋಗ್ಬಿಡ್ಬೇಕು ಅನ್ಸುತ್ತೆ. ಅಷ್ಟು ಹೇಳ್ತಾಳೆ ಹುಡುಗರ ಬಗ್ಗೆ ಅಂತೂ. ಫಸ್ಟು ನಾನು ಮಾತಾಡಿ ನನಗಿಷ್ಟ ಆದರೆ ಮಾತ್ರ ಅವ್ರನ್ನ ಮದುವೆ ಆಗ್ತೀನಿ, ಇಲ್ಲ ಅಂದರೆ ಯಾರು ಹೇಳಿದ್ರು ನಾನು ಮದುವೆ ಆಗೋದಿಲ್ಲ, ಅವನು ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ತಂದಿದ್ದ ಸಂಬಳ ಎಲ್ಲ ಅವಳಿಗೆ ಕೊಟ್ಬಿಡ್ಬೇಕಂತೆ, ಅವಳ ಸಂಬಳ ಮಾತ್ರ ಕೇಳಲೇಬಾರ್ದಂತೆ, ಏನು ಮಾಡ್ತಾಳೆ ಏನು ಬಿಡ್ತಾಳೆ ಅಂತ. ಆಮೇಲೆ ಅವಳು ಎಲ್ಲೇ ಹೋದರೂ ಬಂದ್ರೂ ಕೇಳಬಾರ್ದಂತೆ. ಅಡುಗೆ ಅವಳಿಗೆ ಇಷ್ಟ ಇದ್ದರೆ ಮಾಡ್ತಾಳಂತೆ, ಇಲ್ಲಾಂದರೆ ಅಡುಗೆಯವ್ರನ್ನ ಮತ್ತು ಕೆಲಸದವ್ರನ್ನೆಲ್ಲ ಇಡಬೇಕಂತೆ, ಸ್ವಂತ ಮನೆ ಇರಬೇಕಂತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ ಕಣಮ್ಮ. ನನಗೆ ಹೇಳ್ತಾ ಇರ್ತಾಳೆ ಯಾವಾಗ್ಲೂ, ಏನು ನೀವು ಅಡುಗೆ ಮಾಡ್ಕೊಂಡು ಮನೇಲೇ ಇರ್ತೀರಲ್ಲ ಯಾವಾಗ್ಲೂ, ಅಯ್ಯೋ ಕೆಲಸದವ್ರನ್ನ ಇಟ್ಕೊಳ್ಳಿ, ಯಾಕೆ ಇಷ್ಟೆಲ್ಲ ಕೆಲಸ ಮಾಡಬೇಕು, ಹೊರಗಡೆನೂ ದುಡ್ದು ಮನೇಲೇ ಯಾಕೆ ಕೆಲಸ ಮಾಡ್ಬೇಕು ನಾವು ಅಂತ ಕೇಳ್ತಾಳೆ ನನ್ನನ್ನೇ. ಅದೇ ಹುಡುಗಂಗೆ ಏನಾದರೂ ಅಪ್ಪ ಅಮ್ಮ ಜೊತೆಲಿ ಇದ್ಬಿಟ್ರೆ ಅವರು ಸುಮ್ಮನೆ ನಮ್ಮ ತಲೆ ತಿಂತಾರೆ, ಆ ಡ್ರೆಸ್ ಹಾಕ್ಬಾರ್ದು, ಅಲ್ಲಿ ಹೋಗ್ಬಾರ್ದು, ಇಲ್ಲಿ ಹೋಗ್ಬಾರ್ದು ಅಂತ. ಅದಕ್ಕೆ ನನಗೆ ಇದೇ ಬೇಡಪ್ಪ, ಸುಮ್ಮನೆ ಏನಕ್ಕೆ ಆಮೇಲೆ ಜಗಳ ಮಾಡಿಕೊಂಡು ಇದು ಮಾಡೋದು ಅಂತ ಮೊದಲೇ ನನಗೆ ಅಪ್ಪ ಅಮ್ಮ ಇಲ್ಲದಿರೋ ಹುಡುಗನ್ನೇ ನೋಡ್ತಾ ಇದ್ದೀನಿ ಅಂತ ಹೇಳ್ತಾ ಇಲ್ಲಮ್ಮ.
ಅವ್ರ ಅಪ್ಪ ಅಮ್ಮ ಇಷ್ಟೆಲ್ಲ ಮಾತಾಡ್ತಾಳಲ್ಲ, ಏನೂ ಹೇಳೋದಿಲ್ವಾ ಅವಳಿಗೆ?
ಅಯ್ಯೋ ಏನು ಹೇಳ್ತಾರಮ್ಮ, ಏನೂ ಹೇಳೋದಿಲ್ಲ. ಏನಕ್ಕೆ ಜೀವನ ಮಾಡೋದು ಅವಳು, ಅವಳು ಇಷ್ಟ ಬಂದಂಗೆ ಬದುಕಲಿ, ನಾವು ಅದಕ್ಕೆಲ್ಲ ಮಕ್ಕಳು ಆಸೆಗೆಲ್ಲ ಅಡ್ಡಿ ಬರಲ್ಲ ಅಂತ ಹೇಳ್ತಾ ಇದ್ರು ಅವರಮ್ಮ. ನಾವಂತೂ ಓದಿರಲಿಲ್ಲ ಮಾಡಿರಲಿಲ್ಲ, ಏನೋ ಅಪ್ಪ ಅಮ್ಮ ತೋರಿಸಿದ ಹುಡುಗನ್ನ ಮದುವೆ ಆಗಿ ಜೀವನ ಮಾಡ್ತೀವಿ, ಆದರೆ ನಮ್ಮ ಮಕ್ಳು ಆ ಥರ ಆಗಬಾರ್ದು, ಅವ್ರಿಗೆ ಇಷ್ಟ ಬಂದಂಗೆ ಬದುಕಲಿ ಅಂತ ಹೇಳ್ತಾರೆ ಅವರಮ್ಮ.
ಏನೋ ಅಮ್ಮ ಏನೋ, ಈಗಿನ ಹುಡುಗಿರು ನೋಡಿದ್ರೆ ಎಂಥ ಹುಡುಗಿ ಸಿಗ್ತಾಳೋ ಏನೋ ಅಂತ ಅನ್ನಿಸ್ತಾ ಇದೆ ನೀನು ಹೇಳೋದು ನೋಡಿದ್ರೆ ನನಗೆ.
ಅಯ್ಯೋ ಹಾಗೆ ಇರೋದು ಕಣಮ್ಮ, ಇವಾಗಿನ ಹುಡುಗಿರಂತೂ ತುಂಬ ಡಿಮ್ಯಾಂಡ್ ಮಾಡ್ತಾರೆ. ಆಮೇಲೆ ಅವ್ರೇನು ಕೊಡೋದಿಲ್ವಂತೆ, ಬೇಕಾದರೆ ಹುಡುಗವರೇ ಮದುವೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ಲು ಅವಳು. ನಾವ್ಯಾಕೆ ದುಡ್ಡು ಕೊಟ್ಟು ಮದುವೆ ಮಾಡ್ಕೋಬೇಕು, ಅವರೇ ಮಾಡ್ಕೊಳ್ಳಿ, ನಾವು ಒಬ್ಬರೇ ಮದುವೆ ಆಗ್ತೀವಿ ಅಂತ ಹೇಳ್ತಾ ಇಲ್ಲಮ್ಮ. ಅವಳನ್ನಂತೂ ಮಾಡ್ಕೊತೀನಿ ಅಂತ ಯೋಚನೆ ಮಾಡಲೇ ಬೇಡಮ್ಮ, ಅವಳು ಸರಿ ಹೋಗೋದೇ ಇಲ್ಲ ನಮ್ಮ ಮನೆಗಂತೂ, ತುಂಬ ದುರಾಂಕಾರ ಜಾಸ್ತಿ ಅವಳಿಗೆ.
ಅಯ್ಯೋ ನೋಡೋಕೆ ಆ ಥರ ಅನ್ಸೋದೇ ಇಲ್ವಲ್ಲಮ್ಮ, ತುಂಬ ಒಳ್ಳೆ ಹುಡುಗಿ ಅನ್ನೋ ಥರ ಇರುತ್ತೆ, ಮಾತೇ ಆಡೋದಿಲ್ವೇನೋ ಅನ್ನೋ ಥರ ಕಾಣಿಸ್ತಾಳಲ್ವ.
ಅಯ್ಯೋ ನೋಡೋರ್ಗೆ ಆ ಥರನೇ ಅನ್ಸೋದು, ಅವಳನ್ನ ಮಾತಾಡ್ಸಿ ನೋಡ್ಬೇಕು, ಅವಾಗ ಗೊತ್ತಾಗುತ್ತೆ ಅವಳು ಏನು ಅಂತ.
ಅಯ್ಯೋ ನೋಡೋಣ ಬಿಡಮ್ಮ, ಬೇರೆ ಯಾವುದಾದ್ರೂ ಹುಡುಗಿ ನೋಡೋದಾಯ್ತು, ನೀನು ಬೇಡ ಅಂತಂದಲ್ಲ. ಹಾಂ ಸರಿ, ಸುಮ್ಮನೆ ಆಗ್ತೀನಿ ನಾನು. ಮತ್ತೆ ನೀನು ಹೇಗಿದೆಯಮ್ಮ? ಹಳೆ ಅಂದರೆ ಹೇಗಿದ್ದಾರೆ?
ಹಾಂ, ಚೆನ್ನಾಗಿದ್ದೀನಮ್ಮ. ನಿಮ್ಮ ಅಳಿಯಂದ್ರೂ ಚೆನ್ನಾಗಿದ್ದಾರೆ.
ಹಾಂ, ಸರಿನಮ್ಮ, ಆಯಿತು. ನಾನು ಅಡುಗೆ ಮಾಡ್ತೀನಿ ನಿಮ್ಮಪ್ಪ ಬರೋಷ್ಟರಲ್ಲಿ. ಸರಿ, ನೀನು ತಿಂಡಿ ತಿನ್ನೋಗಮ್ಮ.
ಹಾಂ, ಸರಿನಮ್ಮ, ಆಯಿತು.
ಅಪ್ಪ, ನನ್ನ ಮಗಳು ಹೇಳಿದ ಕೇಳಿದ್ರೆ ತುಂಬಾ ಭಯ ಆಗ್ತಾಯಿದೆ. ಏನು ಹುಡುಗಿರು ಈ ಥರ ಎಲ್ಲ ಡಿಮ್ಯಾಂಡ್ ಮಾಡ್ತಾರ? ಆ ಹುಡುಗಿ ನೋಡೋಕೆ ಥರ ಅನ್ಸೋದೇ ಇಲ್ಲ, ಈ ಥರ ಎಲ್ಲ ಕೇಳ್ತಾಳೆ ಅಂತಲೇ ಅನ್ಸಲ್ಲ. ಈ ಥರ ಎಲ್ಲ ಕೇಳಿದ್ರೆ ಅಪ್ಪ ಅಮ್ಮ ಇರೋರು ಎಲ್ಲಿಗೆ ಹೋಗಬೇಕು? ನೋಡೋಣ ಯಾರು ಬರ್ತಾರೆ ನಮ್ಮ ಮನೆಗೆ ಸೊಸೆಯಾಗಿ ಅಂತ. ಹೋಗಿ ಅಡುಗೆನಾದರೂ ಮಾಡೋಣ ನನ್ನ ಗಂಡ ಬರೋಷ್ಟರಲ್ಲಿ. ಬೆಳಗ್ಗೆನೂ ಸರಿಯಾಗಿ ತಿಂಡಿನೂ ತಿಂದಿಲ್ಲ ಅವರು.
ಏನು ಮಾಡೋದು ಅಡುಗೆನ? ಮಾರ್ಕೆಟ್ಗಾದರೂ ಹೋಗಿ ತರಕಾರಿನಾದರೂ ತರೋಣ. ಏನು ಮೇಡಮ್, ಅಪರೂಪ ಆಗ್ಬಿಟ್ರೆ, ಬರಲೇ ಇಲ್ಲ ನಮ್ಮ ಅಂಗಡಿ ಕಡೆ ತರಕಾರಿ ತೊಗೊಳೋದಕ್ಕೆ? ಹಾಗೇನಿಲ್ಲಪ್ಪ, ನಾನು ಬರಲಿಲ್ಲ ಅಂದರೆ ಏನು, ನಮ್ಮ ಯಜಮಾನ್ರು ಬರ್ತಾರಲ್ಲ ನಿಮ್ಮ ಅಂಗಡಿಗೆ ತರಕಾರಿ ತೊಗೊಳೋದಕ್ಕೆ, ಅವರೇ ತರ್ತಾರಲ್ಲ. ಸರಿ, ಇನ್ನೇನು ನಾನೊಂದ್ಸಲ ಬರೋದಿಲ್ಲ ಅಷ್ಟೇ. ಹಾಂ, ಹೌದು ಮೇಡಮ್, ಸಾರ್ ಮಾತ್ರ ಬಂದು ತೊಗೊಂಡು ಹೋಗ್ತಾ ಇರ್ತಾರೆ ತರಕಾರಿನ. ಅವ್ರು ಇಲ್ಲೇ ತೊಗೊಳೋದು, ಇನ್ನೆಲ್ಲ ತೊಗೊಳೋದಿಲ್ಲ ಮೇಡಮ್. ನಮ್ಮ ಹತ್ರ ಎಲ್ಲ ಫ್ರೆಶ್ ತರಕಾರಿನೇ ಮೇಡಮ್ ಸಿಗೋದು, ನಿಮ್ಗೆ ಗೊತ್ತಲ್ಲ. ಹ್ಞೂ, ಹೌದಪ್ಪ, ಅದಕ್ಕೆ ನಿಮ್ಮ ಅಂಗಡಿಗೆ ಬರೋದು ನಾವು. ಮತ್ತೆ ಏನು ಮೇಡಮ್, ಮಗನ ನಿಮ್ಮ ಮದುವೆ ಮಾಡಲ್ವ ನೀವು?
ಹಾಂ, ಮಾಡಬೇಕಪ್ಪ, ಮಾಡೋಣ ಅಂತಲೇ ಇದ್ದೀವಿ. ಇವಾಗ ಹುಡುಗಿ ನೋಡ್ಬೇಕು ಇನ್ಮೇಲೆ. ಇಷ್ಟೇ ನನ್ನ ಮಗ ಮದುವೆ ಬೇಡ ಬೇಡ ಅಂತಿದ್ದ, ಇವಾಗ ಆಗ್ತೀನಿ ಅಂತ ಹೇಳಿದ್ದಾನೆ. ಹುಡುಗಿ ನೋಡಬೇಕು, ನಿಮ್ಗೆ ಯಾರಾರ ಗೊತ್ತಿದ್ರೆ ಹೇಳಿ.
ಹಾಂ, ಹೇಳ್ತೀನಿ ಬಿಡಿ ಮೇಡಮ್, ನನಗೆ ಯಾರು ಗೊತ್ತಿದ್ರೆ. ನಿಮ್ಮ ಮಗ ತುಂಬ ಒಳ್ಳೆ ಹುಡುಗ ಬಿಡಿ ಮೇಡಮ್ ಅವನು. ಆದರೆ ಇವಾಗ ಹುಡುಗಿ ಸಿಗೋದೇ ಕಷ್ಟ ಆಗ್ಬಿಟ್ಟಿದೆ ಮೇಡಮ್.
ಅಯ್ಯೋ, ನಮ್ಮ ಅಣ್ಣನ ಮಗನಿಗೊಬ್ಬನಿಗೆ ಮೇಡಮ್ 4 ವರ್ಷದಿಂದ ಹುಡುಕ್ತಾ ಇದ್ದೀವಿ ಮೇಡಮ್, ಹುಡುಗಿನೇ ಸಿಗ್ತಾ ಇಲ್ಲ. ಅವನು ಬೇರೆ ಹಳ್ಳೀಲಿದ್ದಾನೆ, ಸ್ವಲ್ಪ ಓದಿಲ್ಲ, ವ್ಯವಸಾಯ ಮಾಡ್ಕೊಂಡಿದ್ದಾನೆ. ಅದಕ್ಕೆ ನಾನಂತೂ ಹಳ್ಳಿಗಾಗಲ್ಲ ಅಂತಾರೆ ಮೇಡಮ್ ಹುಡುಗಿರೆಲ್ಲ. ಎಲ್ಲರಿಗೂ ಸಿಟಿನೇ ಬೇಕು ಅಂತ ಹೇಳ್ತಾರೆ. ಹಳ್ಳೀಲ್ಗಂತೂ ಮಾಡಿಗೆ ಕೊಡಲ್ಲ ಅಂತಾರೆ ಅಪ್ಪ ಅಮ್ಮನೂ ಅಷ್ಟೇ. ನಾವು ಕಷ್ಟಪಟ್ಟಿದ್ದೀವಿ, ಮಕ್ಕಳನ್ನ ಯಾಕೆ ಹೊಲ ಗದ್ದೆಲಿ ಕೆಲಸ ಮಾಡ್ಕೊಂಡು ಕಷ್ಟಪಡಬೇಕು ಅಂತ ಅಂತಾರೆ. ಒಳ್ಳೆ ನೀರಾವರಿ ಜಮೀನಿದೆ ಮೇಡಮ್, ಆದ್ರೂ ಅದೆಲ್ಲ ಒಪ್ಪೋದಿಲ್ಲ. ಏನಂದರೆ ಬೆಂಗಳೂರಲ್ಲಿರಬೇಕು ಹುಡುಗ, ಬೆಂಗಳೂರಲ್ಲಿರಬೇಕು, ಹಂಗಿದ್ರೆ ಮಾತ್ರ ಕೊಡ್ತೀನಿ ಅಂತ ಹೇಳ್ತಾರೆ. ಸರಿ, ನಾನು ಅದಕ್ಕೆ ಹೇಳಿದೆ ಆ ಹುಡುಗನಿಗೆ, ಬಂದ್ಬಿಡು ಸ್ವಲ್ಪ ದಿನ ಬೆಂಗಳೂರಲ್ಲಿ ನಮ್ಮ ಜೊತೆ ಇರು, ಆಮೇಲೆ ಬೇಕಾದ್ರೆ ಮದುವೆ ಆದಮೇಲೆ ಹೋಗುವಂತೆ ಹಳ್ಳಿಗೇನೆ, ಹಂಗಾದ್ರೆ ಹುಡುಗಿ ಸಿಗ್ತಾರ ಅಂತ. ಅವನು ಆ ಥರ ಎಲ್ಲ ಮಾಡಿ ಏನಕ್ಕೆ ಮದುವೆ ಆಗಬೇಕು, ಇಲ್ಲೇ ಇರ್ತೀನಿ ನಾನು, ಇಷ್ಟ ಇದ್ದರೆ ಮಾಡಲಿ, ಇಲ್ಲಾಂದರೆ ನಂಗೆ ಮದುವೆನೇ ಬೇಡ ಅಂತಾನೆ ಮೇಡಮ್ ಅವನು.
ಅಯ್ಯೋ ಹೌದಪ್ಪ, ನನಗೂ ಗೊತ್ತಿರಲಿಲ್ಲ ಹುಡುಗಿರೆಲ್ಲ ಈ ಥರ ಇಷ್ಟೆಲ್ಲ ಡಿಮ್ಯಾಂಡ್ ಮಾಡ್ತಾರೆ ಅಂತ. ನನ್ನ ಮಗಳೂ ಹೇಳ್ತಾ ಇದ್ಲು ಹಂಗಂತ. ಅಯ್ಯೋ, ನನ್ನ ಮಗನೂ ಅವನ ಫ್ರೆಂಡ್ಸ್ದೆಲ್ಲ ಕೇಳಿ ಕೇಳಿ ನನ್ನ ಮಗನ ಮದುವೆ ಬೇಡ ಅಂತಿದ್ದ ಇಷ್ಟು ವರ್ಷ. ಈಗೇನೋ ಮನಸ್ಸು ಮಾಡಿ ಒಪ್ಕೊಂಡಿದ್ದಾನೆ.
ಈಗೆಲ್ಲ ಹುಡುಗೀರು ಆ ಥರನೇ ಮೇಡಮ್. ನಮಗೂ ಗೊತ್ತಿರಲಿಲ್ಲ. ನಮ್ಮ ಅಣ್ಣನ ಮಗನಿಗೆ ಹುಡುಗಿ ಹುಡುಕ್ದಾಗ್ಲಿಂದ ಗೊತ್ತಾಗಿದೆ ಹೇಗಿರ್ತಾರೆ ಹುಡುಗೀರು, ಹೇಗೆಲ್ಲ ಕೇಳ್ತಾರೆ ಅಂತ ಅಂದ್ಬಿಟ್ಟು. ಆವಾಗೆಲ್ಲ ಹುಡುಗರೇ ಒಪ್ಪಿದರೆ ಸಾಕಾಗಿರ್ತಿತ್ತು ಹುಡುಗಿನ. ಆದರೆ ಈಗ ಹಂಗಲ್ಲ. ಹುಡುಗೀರೆಲ್ಲ ನೋಡಿ, ಹುಡುಗರನ್ನ ಫಸ್ಟು ಮಾತಾಡಿ, ಫೋನಲ್ಲೆಲ್ಲ ಮಾತಾಡಿ, ಅವ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ಮದುವೆ ಆಗ್ತಾರೆ.
ಏನಪ್ಪ ಈಗ ಈ ಥರ ಆಗ್ಬಿಟ್ಟಿದೆ ಕಾಲ.
ಹೌದು ಮೇಡಮ್, ಕಾಲನೇ ಆ ಥರ ಆಗ್ಬಿಟ್ಟಿದೆ. ಹುಡುಗೀರೇ ಸಿಗ್ತಾಯಿಲ್ಲ ಮೇಡಮ್ ಇವಾಗ. ಅದು ಅಲ್ಲದೆ ಹುಡುಗಿ ಸಿಕ್ಕಿದ್ರೂ ಹುಡುಗ ಅವರೇ ಮದುವೆ ಮಾಡ್ಕೋಬೇಕು, ಆ ಥರ ಆಗಿದೆ. ಮೊದಲೆಲ್ಲ ಹುಡುಗೀರೇ ಮಾಡಿಕೊಡ್ತಾಯಿದ್ರು ಮದುವೆನ. ಇವಾಗ ಆಗಲ್ಲ, ಹುಡುಗಿ ಕೊಟ್ಟರೆ ಸಾಕು ಅನ್ನೋಂಗೆ ಆಗ್ಬಿಟ್ಟಿದ್ದಾರೆ ಹುಡುಗರು.
ಏನು ಮಾಡೋದೋ ಏನೋಪ್ಪ, ನೀವೆಲ್ಲ ಹೇಳೋದು ನೋಡಿದ್ರೆ ನನಗಂತೂ ಭಯನೇ ಆಗ್ತಾ ಇದೆ. ಬೆಳಗ್ಗೆಯಿಂದ ನನ್ನ ಮಗಳನ್ನು ಆ ಥರನೇ ಹೇಳಿದ್ಲು, ನೀನು ಈ ಥರ ಹೇಳ್ತಾ ಇದೀಯಾ. ಏನು ಮಾಡೋದೋ ಏನೋ ಗೊತ್ತಿಲ್ಲಪ್ಪ.
ಅಯ್ಯೋ, ನೀವು ಹೆದ್ರುಕೋಬೇಡಿ ಮೇಡಮ್, ನಿಮ್ಗೆ ಆ ಥರ ಆಗೋದಿಲ್ಲ. ನಾನು ಹೇಳಿದ್ದು ನಮ್ಮ ರಿಲೇಷನ್ ಹುಡ್ಗನ್ಗೂ ಈ ಥರ ಹುಡುಕ್ತಾ ಇದ್ವಿ, ಹುಡುಗಿ ಈ ಥರ ಸಿಗ್ತಾಯಿಲ್ಲ ಅಂತ ಅಷ್ಟೇ ಮೇಡಮ್. ನಿಮ್ಮ ಹುಡ್ಗಂಗೆ ಸಿಗ್ತಾಳೆ ಬಿಡಿ ಮೇಡಮ್, ನಿಮ್ಮ ಹುಡುಗ ತುಂಬ ಒಳ್ಳೆಯ ಹುಡುಗ.
ಸರಿ ನೋಡೋಣ ಬಿಡಪ್ಪ, ಇನ್ನು ಇವಾಗ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿರೋದಲ್ವಾ. ಹಾಂ ಸರಿನಪ್ಪ, ಆಯಿತು ಬರ್ತೀನಿ. ಅಪ್ಪ ಸಾಕಾಯಿತು ಹೊರಗಡೆ ಹೋಗಿ ಬರೋದಕ್ಕೆ. ಏನೆಲ್ಲರೂ ಈ ಹುಡುಗಿರ ಬಗ್ಗೆ ಈ ಥರ ಹೇಳ್ತಾರಲ್ಲ, ನನಗಂತೂ ತುಂಬಾ ಭಯ ಆಗ್ತಾ ಇದೆ, ಎಂಥ ಹುಡುಗಿ ಸಿಗ್ತಾಳೋ ಏನೋ ಅಂತ. ಎಲ್ಲರೂ ಈ ಥರನೇ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ನನ್ನ ಮಗ ತುಂಬ ಹೆದರ್ತಾ ಇದ್ದಿದ್ದು ಮದುವೆ ಅಂದರೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.